ಕ್ರಿಸ್ಮಸ್ ಹಬ್ಬ ಬಂತು ನೋಡಣ್ಣ, ಭೂಮಿ ಮ್ಯಾಲೆ ಖುಷಿ ತಂತಣ್ಣ. ಕ್ರಿಸ್ಮಸ್ ಹಬ್ಬ ಬಂತು ನೋಡಣ್ಣ, ಭೂಮಿ ಮ್ಯಾಲೆ ಖುಷಿ ತಂತಣ್ಣ. ತಾರೆಯೊಂದು ಮೂಡಿ ಬಂತಣ್ಣ, ಆನಂದದ ಹೊಳೆ ಹರಿದು ಬಂತಣ್ಣ. ತಾರೆಯೊಂದು ಮೂಡಿ ಬಂತಣ್ಣ, ಆನಂದದ ಹೊಳೆ ಹರಿದು ಬಂತಣ್ಣ. ಕ್ರಿಸ್ಮಸ್ ಹಬ್ಬ ಬಂತು ನೋಡಣ್ಣ, ಭೂಮಿ ಮ್ಯಾಲೆ ಖುಷಿ ತಂತಣ್ಣ. ಅಂದದ ಲೋಕದ ಚಂದದ ಸುತನು ಜನಿಸಿ ಬಂದಾನೋ, ದಯೆಯಿಂದ ಇಳಿದು ಬಂದಾನೋ. ಅಂದದ ಲೋಕದ ಚಂದದ ಸುತನು ಜನಿಸಿ ಬಂದಾನೋ, ದಯೆಯಿಂದ ಇಳಿದು ಬಂದಾನೋ. ಉನ್ನತ ಲೋಕ ಬಿಟ್ಟು ಬಂದಾನೋ, ಅನುಗ್ರಹಿಸಿ ಜನಿಸಿ ಬಂದಾನೋ. ಉನ್ನತ ಲೋಕ ಬಿಟ್ಟು ಬಂದಾನೋ, ಅನುಗ್ರಹಿಸಿ ಜನಿಸಿ ಬಂದಾನೋ. ಕ್ರಿಸ್ಮಸ್ ಹಬ್ಬ ಬಂತು ನೋಡಣ್ಣ, ಭೂಮಿ ಮೇಲೆ ಖುಷಿ ತಂತಣ್ಣ. ಮೇಲಣ ಲೋಕದಿ ದೇವರಿಗೆ ಮಹಿಮೆಯಾಗಲಿ, ಭೂಮಿ ಮ್ಯಾಲೆ ಶಾಂತಿ ಬೆಳಗಲಿ. ಮೇಲಣ ಲೋಕದಿ ದೇವರಿಗೆ ಮಹಿಮೆಯಾಗಲಿ, ಭೂಮಿ ಮ್ಯಾಲೆ ಶಾಂತಿ ಬೆಳಗಲಿ. ದೂತಗಣ ಸ್ತೋತ್ರ ಮಾಡ್ಯಾರೋ, ಹರ್ಷದಿಂದ ಲೋಕಕ್ಕೆ ಸಾರ್ಯಾರೋ.
ದೂತಗಣ ಸ್ತೋತ್ರ ಮಾಡ್ಯಾರೋ, ಹರ್ಷದಿಂದ ಲೋಕಕ್ಕೆ ಸಾರ್ಯಾರೋ. ಕ್ರಿಸ್ಮಸ್ ಹಬ್ಬ ಬಂತು ನೋಡಣ್ಣ, ಭೂಮಿ ಮ್ಯಾಲೆ ಖುಷಿ ತಂತಣ್ಣ. ಹೇ!
ಕ್ರಿಸ್ತ ಜಯಂತಿಯ ಹಬ್ಬದ ಶುಭ ಶುಭಾಶಯಗಳು. ಕ್ರಿಸ್ತ ಜಯಂತಿಯ ಶುಭಾಶಯವನ್ನು ಹಾರೈಸುತ್ತಾ ನಮ್ಮೆಲ್ಲ ಆಟೋ ಚಾಲಕ ಮಿತ್ರರಿಗೆ, ನಾಗರಿಕ ಹಿರಿಯ ಹಿರಿಯ ನಾಗರಿಕ ಸೇವಾ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ, ಬದ್ರಿಯ ಮಸೀದಿಯ ಎಲ್ಲ ಬಂಧು ಬಾಂಧವರಿಗೆ, ನಮ್ಮ ಗ್ರಾಮದ ಎಲ್ಲ ಸಹೃದಯಿಗಳಿಗೆ, ಸನ್ಮಿತ್ರರಿಗೆ, ಸುಮನಸ್ಕರಿಗೆ ಈ ಜಯಂತಿಯ ಶುಭ ಶುಭಾಶಯಗಳನ್ನ, ಯೇಸುದೇವ ತಂದಂತ ಶಾಂತಿ, ಪ್ರೀತಿ, ಕ್ಷಮೆಯ ಸಂದೇಶವನ್ನ ಸಾರುತ್ತಾ, ಈ ಕ್ರಿಸ್ಮಸ್ ಹಬ್ಬದ ಶುಭಾಶಯವನ್ನ ಕೋರುತ್ತಾ, ಈ ಕ್ರಿಸ್ಮಸ್ ಸ್ನೇಹ ಸೌಹಾರ್ದ ಶುಭ ಯಾತ್ರೆಯಲ್ಲಿ ನಾವು ಸಾಗು. ಯೇಸುದೇವನ ಹುಟ್ಟುಹಬ್ಬದ ಸಂಭ್ರಮ. ಯೇಸುದೇವ ಈ ಲೋಕಕ್ಕೆ ಬಂದು 2025 ವರ್ಷಗಳು ಸಂದುತ್ತಾ ಇವೆ. ಈ ಸುಸಂದರ್ಭದಲ್ಲಿ ಆತ ತಂದಂತಹ ರಕ್ಷಣೆಯ ಹಬ್ಬವನ್ನ ಕ್ರೈಸ್ತ ಸಮುದಾಯ ಕೊಂಡಾಡಲು ಸಿದ್ಧವಾಗುತ್ತಾ ಇದೆ. ಕ್ರಿಸ್ತೋತ್ಸವ ನಮ್ಮ ರಕ್ಷಣೋತ್ಸವ. ಮಾನವ ಕುಲಕ್ಕಾಗಿ, ಮಾನವನ ಒಳಿತಿಗಾಗಿ, ಲೋಕ ಕಲ್ಯಾಣಕ್ಕಾಗಿ ಯೇಸುದೇವ ತಂದಂತಹ ಆ ಶಾಂತಿ, ಪ್ರೀತಿ, ಕ್ಷಮೆಯ ಸಂದೇಶದ, ಸಂತೋಷದ ಸಂದೇಶವನ್ನ ಸಾರುತ್ತಾ ಈ ಕ್ರಿಸ್ಮಸ್ ಸಂತ ಜೋಸೆಫರ ದೇವಾಲಯ ಹಿರೇಬೈಲು, ಬಾಲಯೇಸು ದೇವಾಲಯ ಹೆಮ್ಮಕ್ಕಿ, ಸಂತ ಸತುರ್ಣಿ ದೇವಾಲಯ ಕೆಳಗೂರು ಗ್ರಾಮಗಳ ಕ್ರೈಸ್ತ ಬಾಂಧವರು ಒಟ್ಟು ಸೇರಿ ಈ ಸೌಹಾರ್ದ ಯಾತ್ರೆಯಲ್ಲಿ ಲೋಕ ಕಲ್ಯಾಣಕ್ಕಾಗಿ, ಮುಖ್ಯವಾಗಿ ನಮ್ಮ ಹಿರೇಬೈಲು ಗ್ರಾಮದ ಸಮಸ್ತ ನಾಗರಿಕ ಬಂಧು ಬಾಂಧವರಿಗಾಗಿ ಪ್ರಾರ್ಥಿಸುತ್ತಾ ಈ ಮೆರವಣಿಗೆಯಲ್ಲಿ ನಾವು ಸಾಗುತ್ತಾ ಇದ್ದೇವೆ. ಇದಕ್ಕೆ ಸಹಕಾರ ನೀಡುತ್ತಿರತಕ್ಕಂತಹ ಕಳಸ ಪೊಲೀಸ್ ಮಾಧ್ಯಮದವರಿಗೆ, ಸ್ನೇಹಿತರಿಗೆ, ಹಿರೇಬೈಲಿನ ಸರ್ವ ನಿವಾಸಿಗಳು
ಪೂರ ಬೋಡತ್ತ ಬತ್ತೀನಿ ಶರೀಫ್ನಲ್ಲ ದೇಶ ಬೊಕ ಬರೋಡತ್ತ.
ಹಾರೈಸುತ್ತಾ ಈ ಕ್ರಿಸ್ಮಸ್ 2024ನೇ ವರ್ಷದ ದೇಶದಲ್ಲಿ ಜಯಂತಿಯ ಸಂದರ್ಭದಲ್ಲಿ ಯೇಸುದೇವ ತಂದಂತ ನಮ್ಮ ಪ್ರಮುಖ ಹಿರೇಬೈಲ್ಪೇಟೆಯ ವೃತ್ತಕ್ಕೆ ಆಗಮಿಸಿ ಈಗ ಜರುಗುವ ಈ ಒಂದು ಸಣ್ಣ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಅವರು ವಿಶ್ವದಾದ್ಯಂತ ಈ ಚಾನೆಲ್ಗಳ ಮೂಲಕ ಗಮನಿಸ್ತಾ ಇದ್ದಾರೆ. ಈ ಸಂದೇಶವನ್ನ ಸಾರಲಿಕ್ಕೆ ತಾವು ಕೈ ಜೋಡಿಸಿದ್ದಕ್ಕಾಗಿ ನಮ್ಮ ಕ್ರೈಸ್ತ ಬಾಂಧವರ ಪರವಾಗಿ, ಪೇಟೆಯ ಸಮಸ್ತ ಬಾಂಧವರ ಪರವಾಗಿ ನನ್ನ ಅಭಿನಂದನೆಗಳು, ಕೃತಜ್ಞತೆಗಳು ಎಲ್ಲ ಪತ್ರಿಕಾ ಬಳಗದವರಿಗೆ, ಮಾಧ್ಯಮ ಮಿತ್ರರಿಗೆ, ಹಾಗೆ ನಮ್ಮ ಕಳಸ ಪೊಲೀಸ್ ಠಾಣೆಯ ಸಮಸ್ತ ನಮ್ಮ ಸ್ನೇಹಿತ ಇಲಾಖಾ ಸಿಬ್ಬಂದಿಗಳಿಗೆ. Here we go. ಒಂದು ಸಂದೇಶ, ಕ್ರಿಸ್ತ ಜಯಂತಿಯ ಸಂದೇಶವನ್ನು ಸಾರುವ ನೃತ್ಯ, ಡ್ಯಾನ್ಸ್ ನಮ್ಮ ಹಿರೇಬೈಲಿನ ಪುಟಾಣಿಗಳಿಂದ. Yes, start.
ತಂದಾನೋ ತಂದಾನೋ ಶಾಂತಿ ತಂದಾನೋ, ಬಂದಾನೋ ಬಂದಾನೋ ಯೇಸು ಬಂದಾನೋ, ತಂದಾನೋ ಪ್ರೀತಿಯ ತಂದಾನ, ಭಾನುಭುವಿಯಲ್ಲಿ ತಂದನು ಬಲಜ್ಞಾನ, ಮಾತೆ ಮಡಿಲಲ್ಲಿ ಪ್ರೀತಿಯ ತಂದಾನ, ಭಾನುಭುವಿಯಲ್ಲಿ ತಂದನು ಬಲಜ್ಞಾನ, ಮಾತೆ ಮಡಿಲಲ್ಲಿ. ಬಂದಾನೋ ಬಂದಾನೋ ಯೇಸು ಬಂದಾನೋ, ತಂದಾನೋ ತಂದಾನೋ, ಶಾಂತಿ ತಂದಾನೋ. ಬಂದಾನೋ ಬಂದಾನೋ, ಯೇಸು ಬಂದಾನೋ. ತಂದಾನೋ ತಂದಾನೋ, ಶಾಂತಿ ತಂದಾನೋ. ಓಯ್ಯ, ಓ ಓಯ್ಯ, ಓಯ್ಯ, ಓಯ್ಯ. ಜಾಗ ಚುಕ್ಕಿ ಒಂದು ಬೆಳ್ಳಿ ಬೆಳಗೈತ, ಬಾನಿನಿಂದ ದೂತ ವೃಂದ ಹಾಡ ಹಾಡೈತ. ದೇಶದಲ್ಲಿ ಸರ್ವ ಸ್ನೇಹ ಸಿಂಚಿಸವ ಹಾಡುತ್ತಾ ಹಾಡುತ್ತಾ.
ಎಲ್ಲ ಚಪ್ಪಾಳೆ ಹಾಕಿ ದೊಡ್ಡವರು. Clap together, clap together. ಕ್ರಿಸ್ತ ಜಯಂತಿಯ ಸಂದೇಶವನ್ನು ಸಾರುವ ಈ ಒಂದು ನೃತ್ಯ ಹಿರೇಬೈಲು ದೇವಾಲಯದ ಪುಟ.
ದೂರದ ಕನಸ, ಪ್ರೀತಿಯ ಮನಸ ನಮಗೆ ನೀಡ್ಯಾನ. ಶಾಶ್ವತ ಬದುಕ, ಆತ್ಮದ ಸುಖವ ನೀಡಲು ಬಂದಾನ. ದೂರದ ಕನಸ, ಪ್ರೀತಿಯ ಮನಸ ನಮಗೆ ನೀಡ್ಯಾನ. ಶಾಶ್ವತ ಬದುಕ, ಆತ್ಮದ ಸುಖವ ನೀಡಲು ಬಂದಾನ. ಚಿನ್ಮಯಿ ರೂಪನೆ ಭಾನುಭುವಿಯಲ್ಲಿ ಕಂದನು ಮಲಗ್ಯಾನ ಮಾತೆ ಮಡಿಲಲ್ಲಿ. ಪ್ರೀತಿಯ ಕಂದಾನ ಭಾನುಭುವಿಯಲ್ಲಿ ಕಂದನು ಮಲಗ್ಯಾನ ಮಾತೆ ಮಡಿಲಲ್ಲಿ. ಬಂದಾನೋ ಬಂದಾನೋ, ಯೇಸು ಬಂದ.
ಜೋರಾದ ಚಪ್ಪಾಳೆ ನಮ್ಮ ಎಲ್ಲ ಪುಟಾಣಿಗಳಿಗೆ ಕ್ರಿಸ್ತನ ಜಯಂತಿಯ ಸಂದೇಶ.
Last Christmas, I gave you my heart, but the very next day, you gave it away. Heart, the very next day, you gave it away. This year, to save me from tears, I'll give it to someone
Wish happy Christmas ಅಂತ ಹೇಳಿದ್ದೀವಿ. Thank you, dear friends. Christmas carol singing by choir members. ಕ್ರಿಸ್ತ ಜಯಂತಿಯು ಬಂತು, ಜಗಕ್ಕೆಲ್ಲ ಸಂತೋಷ ಬಂತು. ಎಲ್ಲರೂ
ದೇಹ ತೋರೆ ಆನಂದ ಕೊಂಡಾಡುವ. ಎಲ್ಲರೂ ಅಕ್ಕ ತಂಗಿ, ಎಲ್ಲರೂ ಅಣ್ಣ ತಮ್ಮ, ಎಲ್ಲರೂ ಅಕ್ಕ ತಂಗಿ, ನಮಗೆಲ್ಲ ಅವನೇ ತಂದೆ, ಅವನೇ ನಮ್ಮ ತಾಯಿ. ನಮ್ಮಗಲಿ ಬಾಳೆಲ್ಲ ಒಳಿತಾಗಲಿ, ನಿಮಗೆಲ್ಲ ಶುಭವಾಗಲಿ, ಬಾಳೆಲ್ಲ ಒಳಿತಾಗಲಿ. ಮತ್ತು ಬಂದ ಸಂತೋಷ ಚೆಲ್ಲಿ ತಂದ, ಬಂದ ಬಂದ ಆನಂದ ತಂದ, ಊರಿಗೆಲ್ಲ ಸಂತೋಷ ತಂದು.
ನಮಗೆಲ್ಲ ಅವನೇ ತಂದೆ, ಅವನೇ ನಮ್ಮ ಜಯಂತಿ. ಈಗ ನಮ್ಮ ಹಿರಿಯ ನಾಗರಿಕ ಸೇವಾ ಸಮಿತಿಯ ಮುಖ್ಯ ಅಧ್ಯಕ್ಷರಾದಂಥ ನಮ್ಮ ಕಿರಣ್ ಶೆಟ್ಟಿ ಶೆಟ್ರು, ನಮ್ಮ ಸ್ಥಳೀಯ ಕಾಫಿ ತೋಟದ ಮಾಲೀಕರು ಮತ್ತು ಕೃಷಿಕರು, ಈಗ ಈ ಧರ್ಮ ಸಂದೇಶವನ್ನ
ಶುಭಾಶಯಗಳನ್ನ ಹೇಳ್ತಾ ಇದ್ದೇವೆ. ಬರ್ತಾ ಇದೆ. ಅದೆಲ್ಲರಿಗೂ ಸುಖ ಸಂತೋಷವನ್ನ ನೀಡಲಿ.
ಎಲ್ರಿಗೂ ಸುಖ ಸಂತೋಷವನ್ನ ನೀಡಲಿ. ಹೊಸ ವರ್ಷ ಎಲ್ಲರಿಗೂ ಒಂದು ಒಳ್ಳೆಯ ವಿದ್ಯಾ ಬುದ್ಧಿಯನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಬೇಡ್ಕೊಳ್ತೇವೆ. ಹಾಗೆ ಈ ಹಿರೇಬೈಲು ಗ್ರಾಮದಲ್ಲಿ ಎಲ್ಲ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲರೂ ಒಟ್ಟಾಗಿ ನಾವು ಬದುಕ್ತಾ ಇದ್ದೇವೆ. ಇದೊಂದು ರೀತಿಯ ಯಾವುದೇ ರೀತಿಯ ಕೋಮು ಗಲಭೆಗಳು ಈ ಹಿರೇಬೈಲಿನ ಗ್ರಾಮದಲ್ಲಿ ನಡೆದಿಲ್ಲ. ಇದೊಂದು ಅತಿ ಹೆಚ್ಚಿನ ನಮಗೆ ಎಲ್ಲರಿಗೂ ಒಂದು ಹೆಮ್ಮೆ ತರ್ತಕ್ಕಂಥ ವಿಷಯ ಅಂತ ಹೇಳ್ಬೋದು. ಎಲ್ಲರೂ ಕೂಡ್ಕೊಂಡು ಬಾಳ್ತಾ ಇದ್ದೇವೆ. ಯಾವುದೇ ಕಾರ್ಯಕ್ರಮ ಆಗಲಿ, ಹಿಂದೂಗಳ ಕಾರ್ಯಕ್ರಮ ಆಗಿದ್ರೂ ಕೂಡ ಕೆಲವೊಂದು ಸಮಯದಲ್ಲಿ ನಮ್ಮ ಎಲ್ಲ ಕ್ರೈಸ್ತರು ಇದರಲ್ಲಿ ಭಾಗವಹಿಸ್ತೀರಿ. ಹಾಗೇನೆ ಕ್ರೈಸ್ತರ ಕಾರ್ಯಕ್ರಮಗಳಲ್ಲಿ ಕೂಡ ಯಾವುದೇ ರೀತಿಯ ಅಡೆತಡೆಗಳನ್ನು ಮಾಡದೆ ಅದನ್ನು ಸುಸೂತ್ರವಾಗಿ ನಡೆಸಿಕೊಳ್ಳಲಿಕ್ಕೆ ಹಿರೇಬೈಲು ಗ್ರಾಮ ಇದುವರೆಗೆ ಸೌಹಾರ್ದವಾಗಿ ನಡೀತಕ್ಕಂಥ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಹಾಗೇನೆ ಈ ಒಂದೆಲ್ಲ ಏನು ಕ್ರೈಸ್ತ ಬಾಂಧವರೆಲ್ಲರೂ ಸೇರ್ಕೊಂಡಿದ್ದೀರಾ, ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ವಿದ್ಯಾ ಬುದ್ಧಿಯನ್ನು ಕೊಟ್ಟು ಆಯುರಾರೋಗ್ಯ ಸಂಪತ್ತನ್ನು ನೀಡಲಿ ಆ ಯೇಸು ಕ್ರಿಸ್ತನು. ಅದೇ ರೀತಿಯ ಎಲ್ಲ ದೇವಾನು ದೇವತೆಗಳು ನಿಮಗೆ ಆಯುರಾರೋಗ್ಯ ಸಂಪತ್ತನ್ನು ನೀಡಲಿ ಅಂತ ಪ್ರಾರ್ಥಿಸ್ಕೊಳ್ತಾ ನಮ್ಮ ಮಾತುಗಳನ್ನು ಮುಗಿಸ್ತೀವಿ. ಜೈ.
Thank you Kiran Shetty ಇವರಿಗೆ. ಹಾಗೇನೆ ನಮ್ಮ ಇವರು ಕೂಡ ಹಿರೇಬೈಲು ಗ್ರಾಮ ಹೆಚ್ಚೆಚ್ಚಾಗಿ ಅಭಿವೃದ್ಧಿಯಾಗ್ಲಿ, ಹೆಚ್ಚೆಚ್ಚಾಗಿ ಬೆಳೆಯಲಿ. ಈ ಶಾಂತಿ, ಸಾಮರಸ್ಯ, ಈ ಸ್ನೇಹ, ಸೌಹಾರ್ದತೆ ಆ ಭಗವಂತನ ದೃಷ್ಟಿಯಲ್ಲಿ ಅಧಿಕರಿಸಿ ಆದರ್ಶಭರಿತ ಸಮಾಜವಾಗ್ಲಿ ಹಿರೇಬೈಲು ಗ್ರಾಮ ಮತ್ತು ಸುತ್ತಮುತ್ತಲ ಗ್ರಾಮಗಳಿಗೆ, ನಮ್ಮ ನಾಡಿಗೆ, ರಾಷ್ಟ್ರಕ್ಕೆ ಮಾದರಿಯಾಗ್ಲಿ ಅಂತ ಹೇಳಿ ಈ ಶುಭ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಹಾರೈಸ್ತೇನೆ. ಮತ್ತೊಮ್ಮೆ ಎಲ್ಲ ಗ್ರಾಮಸ್ಥರಿಗೆ, ನಾಡಿನ ಬಂಧು ಬಾಂಧವರಿಗೆ, ವಿಶೇಷವಾಗಿ ನಮ್ಮ ಪೇಟೆಯ ಎಲ್ಲ ವರ್ತಕರಿಗೆ, ವ್ಯಾಪಾರಸ್ಥರಿಗೆ, ಗ್ರಾಹಕರಿಗೆ, ನಿವಾಸಿಗಳಿಗೆ, ಬಂಧುಗಳಿಗೆ ಕ್ರಿಸ್ತ ಜಯಂತಿಯ ಶುಭಾಶಯಗಳು. ಹಾಗೂ ಹೊಸ ವರ್ಷ 2025 ನೂತನ ಸಂವತ್ಸರದ ಸರ್ವ ಸನ್ಮಂಗಳ, ಶಾಂತಿ, ಸಮಾಧಾನ ಎಲ್ಲವೂ ಕೂಡ ಆ ಭಗವಂತನಿಂದ ನಮ್ಮ ನಾಡಿಗೆ ಲಭಿಸಲಿ. ಒಳ್ಳೆ ಮಳೆ ಬೆಳೆಯಾಗ್ಲಿ, ಜನರು ಸುಭಿಕ್ಷೆಯಲ್ಲಿ, ಸಮಾಧಾನದಿಂದ, ಶಾಂತಿಯಲ್ಲಿ ಮುಂದೆ ಸಾಗ್ಲಿ ಅಂತೇಳಿ ಆ ಯೇಸು ದೇವನಿಗೆ ನಾವು ವಿಶೇಷ ಅರ್ಚನೆಯನ್ನ ಕ್ರಿಸ್ಮಸ್ ದಿನದಂದು ಮಾಡ್ತೇವೆ. ಮತ್ತು ಎಲ್ಲರೂ ಕೂಡ ಶುಭಾಶಯಗಳನ್ನ ನಾನು ಕೋರ್ತೇನೆ. ಎಲ್ಲ ನಮ್ಮ ಮತ್ತೊಮ್ಮೆ ಪೊಲೀಸ್ ಇಲಾಖಾ ಸಿಬ್ಬಂದಿ ವರ್ಗದವರಿಗೆ, ಮಾಧ್ಯಮ ಮಿತ್ರರಿಗೆ, ಸರ್ವ ಸಹಕಾರವನ್ನು ನೀಡಿದಂತೆಲ್ಲ ನಮ್ಮ ಗ್ರಾಮ ನಿವಾಸಿಗಳಿಗೆ ವಂದನೆಗಳು, ಅಭಿನಂದನೆಗಳು. ಕೋಟಿ ಕೋಟಿ ದೇವರ ಆಶೀರ್ವಾದಗಳನ್ನ ಕೋರ್ತೇನೆ. ಜೈ ಯೇಸು ಕ್ರಿಸ್ತ, ಜೈ ಭಾರತಾಂಬೆ, ಜೈ ಕರ್ನಾಟಕ ಮಾತೆ.
Elohim Lahara El Shaddai, Elohim Lahara El Shaddai, Elohim Lahara El Shaddai. ಪುಟ್ಯಾನ ಕ್ರಿಸ್ತ ಗೋದಲಿಯಾಗ ಬಂಗಾರ ಯಾಕ ತಂದಿರೋ? ಇದ್ದಾನ ಕ್ರಿಸ್ತ ತೊಟ್ಟಿಲ ಒಳಗ, ಚಿನ್ನದ ಮನಸ ತಂದಿರೋ. ಪುಟ್ಯಾನ ಕ್ರಿಸ್ತ ಗೋದಲಿಯ, ಇದ್ದಾನ ಕ್ರಿಸ್ತ ತೊಟ್ಟಿಲ ಒಳಗ, ಚಿನ್ನದ ಮನಸ ತಂದಿರೋ. ಕಣ್ಣ ಕಣ್ಣಾಗೈತಿ ಕಂದ ಎದೆಯಾಗ.
ಐತಿ ಮನಸೊಂದ ಮಾತ್ರ ತಂದೀರೋ. ಕಂದ ಕಣ್ಣಾಗೈತಿ, ಕಂದ ಎದೆಯಾಗೈತಿ, ಮನಸೊಂದ ಮಾತ್ರ ತಂದೀರೋ. ಪುಟ್ಯಾನ ಕ್ರಿಸ್ತ ಗೋದಲಿಯಾಗ ಬಂಗಾರ ಯಾಕ ತಂದೀರೋ? ಇದ್ದಾನ ಕ್ರಿಸ್ತ ತೊಟ್ಟಿಲ ಒಳಗ, ತೊಟ್ಟಿಲ ಒಳಗ ಮಲಗಿಲ್ಲ ಯೇಸು, ಗುಡಿಗಳಿಗೆ ನಡೆದಾನ. ಗೋದಾಲಿಯಾಗ ಕೊಡಲಿಲ್ಲ ಯೇಸು, ಜನರೆಡೆಗೆ ಹೋಗ್ಯಾನ. ಗುಡಿಯಲ್ಲಿ ಜನರಿಲ್ಲ, ಜನರಲ್ಲಿ ನಿಜವಿಲ್ಲ, ನೋವಾಗ ಮರಳ್ಯಾನ. ಸಿಟ್ಟಾಗ ಬೇಡ ಸ್ವಾಮಿ, ದೂರಾಗ ಬೇಡ ಸ್ವಾಮಿ, ಮತ್ತು ಬಂಗಾರ ಯಾಕ ತಂದಿರೋ? ಇದ್ದಾನ ಕ್ರಿಸ್ತ ತೊಟ್ಟಿಲ ಒಳಗ, ಚಿನ್ನದ ಮನಸ ತಂದಿರೋ.
ಚಪ್ಪಾಳೆ ಜೋರಾಗಿ. ಬಂಧುಗಳು, ಸರ್ವ ಪೇಟೆಯ ಸದಸ್ಯರು ಜೋರಾದ ಚಪ್ಪಾಳೆ ಒಟ್ಟಿಗೆ ಬರಬೇಕು. 3, 2, 1. We thank you, dear government servants. God bless you all.
Video ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.